ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಾನಿವತ್ತು ಮಾತಾಡೋನಿದ್ದೆ ಆ ವಿಚಾರ ಮಾತಾಡೋನಿದ್ದೆ. ಅದು ಕಾನೂನು ಪ್ರಕಾರ ಏನೈತಲ್ಲ ಬರಲಿ, ಅದು ರಿಪೋರ್ಟ್ಗಳು ಎಲ್ಲ ಬಂದ ಮೇಲೆ ನಾನು ಕೈ ಹಚ್ತೇನೆ. ಅಲ್ಲಿ ಮಟ್ಟ ಕೈ ಹಚ್ಚಲ್ಲ. ಕೈ ಹಚ್ಚಿದ್ರೆ ಮ್ಯಾಕ್ ಎದ್ದಿರ್ಬಾರ್ದು, ಹಂಗೆ ಕೈ ಹಚ್ತಾನೆ ಈ ಸತಿ. ಏನೋ ಅವನು ಯಾವ ಇಲ್ಲಿಗಲ್ ಅದಾವು ಏನದಾವು ಎಲ್ಲ ತೆಗಿಯೋಣ. ಒಂದು ಒಂದು ಗುಂಟಿನೂ ಬೇಡ. ಈಗೇನು ಅವು ಬೊಗಳ್ತದವಲ್ಲ, ಅವನೊಬ್ಬನ ಅಲ್ಲಿ ಹೋಗ್ಯಾನ ಬೊಗಳ ಕಚ್ಚಿ. ಹಾಂ, ಇವ್ರಿಬ್ರಿಗೆ ಬಿಟ್ಟಾನ, ಇಬ್ಬರೇ ಅಲ್ಲಿ ಉಳಿದಿರೋದವ್ರು. ಈಗ ಪಾರ್ಟ್ಯಾಗ ಉಳಿದಿರೋದೇ ಇಬ್ಬರಲ್ಲ ಇವು. ಇದು ಎಡಪಂಕ್ತಿಗೆ ಬಿ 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 ಟೀಮ್ನಾಗ ಇವ್ರಿಗೆ ಬೊಗಳ ಕಚ್ಚಿದ ಹೋದ. ಏನು ಇವು ಕಾಮನ್ ಸೆನ್ಸ್ ಐತೋ ಇಲ್ಲೋ? ಶಾಸಕ ಹೆಂಗಾದ ಪಾಪ ಹರಿಹರ ತಾಲೂಕ್ನವ್ರು ಪಾಪ ಭಾಳ ತಪ್ಪಾಗೈತವ್ರು. ಇಂಥವ್ರನ್ನೆಲ್ಲ ಎಲೆಕ್ಟ್ ಮಾಡಿ ಆ ಡೆವಲಪ್ಮೆಂಟ್ ವರ್ಕ್ ನೋಡ್ಕ್ಯಾ. ಊರಾಗ ಹೆಂಗೆ ರಸ್ತೆಗಳದಾವು, ಏನದವು, ಹರಿಹರದಾಗ ಎಷ್ಟು ಹಾಳಾಗ್ಯಾವು, ಅವು ಅದ್ರ ಬಗ್ಗೆ ಚಿಂತನೆ ಮಾಡು. ಅದು ಬಿಟ್ಟು ಎಲ್ಲೇ ಬಂದೆ, ಯಾವ್ದೇ ಕಾನ್ಸ್ಟಿಟ್ಯೂನ್ಸಿಗೆ ಬಂದೆ, ಈಗ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಕಾಲಿಟ್ರೆ ನಾನು ಸುಮ್ಮನಿರ್ಬೇಕಾ ಏನಪ್ಪ? ಈಗ ಅದಕ್ಕೆ ಸಪ್ರೇಟಾಗಿ ಉತ್ತರ ಕೊಡ್ತಾನೆ. ಇದ್ರ ಬಗ್ಗೆ ಐತಲ್ಲ ಕೂಲಂಕುಷವಾಗಿ. ಈಗ ಎರಡು ಕಡೆಗೂ ನಮ್ಮರೇ ಅದಾರ. ನಮ್ಮರ ಮೀನ್ಸ್ ರೈತರು, ಪ್ಲಸ್ ನಮ್ಮದು ಇರ್ಬೋದು, ನನಗೂ ಗೊತ್ತಿಲ್ಲ. ಅದು ನಾನು ತಗೊಂಡಿದ್ರು ಯಾವಾಗ ನಾನು ಇನ್ನೂ ಹುಡುಗಿದ್ದಾಗ ಅವೆಲ್ಲ ತಗೊಂಡಿರೋದು ನಾನು. When I was 24, 25 years. ಈಗ ನಾನು 58. ಎಷ್ಟು ವರ್ಷ ಆಯ್ತು? ನಾನು ಅವು ಎಲ್ಲೆಲ್ಲಿ ಆಸ್ತಿ ಮಾಡೇನಿ ಅಂತ ನನಗೆ ಗೊತ್ತಿಲ್ಲ. ಏನೋ ಒಂದು ಜೀಪ್ ಕೊಡ್ತಾನೆ, ಒಂದು ಕಾರ್ ಕೊಡ್ತಾನೆ, ರೆಕಾರ್ಡ್ಸ್ಗಳು ನಮ್ಮ ಆಫೀಸ್ನಾಗ ಇರಬೇಕು, ಏನೋ ಇದ್ದೇ ಇರ್ತಾವು. ಅವನು ಕೊಡ್ತಾನೆ, ನೋಡ್ಕೊಂಬರಕ್ಕೆ ಕೇಳೋನಿ. ಹಾಂ, ಬುತ್ತಿನೂ ಬೇಕಾದ್ರೆ ಕೊಟ್ಟು ಕೊಡ್ತಾನೆ, ಬೇಕಾದ್ರೆ ಕೋಳಿ ಕುರಿ ಬೇಕು ಅಂದ್ರೆ ಅವನು ಹಾಕ್ಸ್ಕೊಡ್ತಾನೆ. ಹಾಂ, ಏನೋ ನನ್ನ ಆಸ್ತಿ ಎಲ್ಲದವು, ಎಷ್ಟು ಮಾಡೇನಿ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಅದು ಯಾವಾಗಲೂ ಖರೀದಿ ಮಾಡ್ರವು ಅದಾವು. ಅದ್ರಾಗ ಸೆಂಟ್ರಿಗೆ ಹಳ್ಳ ಹೋಗೈತಿ. ಆ ಹಳ್ಳ ಹೋಗಿರೋದು ಆ ಕಡೆಗೂ ನಂಬರ್ ಅದಾರ, ಈ ಕಡೆಗೂ ನಂಬರ್ ಅದಾರ. ಈಗ ನೀನು ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂದ್ರೆ ಒತ್ತುವರಿ ಆಗಿಲ್ಲ 100% ನನ್ನ ಪ್ರಕಾರ ಆಗಿರಲ್ಲ.